Happy morning sir.
Basava Pujari Sasthana ಐರೋಡಿಯಿಂದ ಮಾತಾಡ್ತಾ ಇದ್ದೀನಿ. ನನ್ಗೆ ಈ ಪ್ರಾಡಕ್ಟ್ ಪರಿಚಯ ಮಾಡಿಸಿದವ್ರು ನಾರಾಯಣ್ ಮೆಂಡನ್ ಸರ್ ಮತ್ತೆ ರಾಘವೇಂದ್ರ ಶೆಟ್ಟಿಗಾರ್ ಸರ್.
Yes yes.
ನಮ್ಗೆ ನಮ್ ತಾಯಿಯವರಿಗೆ ತುಂಬಾ ಪ್ರಾಬ್ಲಮ್ ಇತ್ತು. ಪ್ರಾಬ್ಲಮ್ ಅಂತ ಹೇಳಿದ್ರೆ ಕೈ ಕಾಲು ದಪ್ಪ, ಮತ್ತೆ ಮನೆಯಿಂದ ಹೊರ ಬರ್ತಾ ಇರ್ಲಿಲ್ಲ, ತುಂಬಾ ತುಂಬಾ ಪ್ರಾಬ್ಲಮ್ ಇತ್ತು. ನನಗೆ ನಾರಾಯಣ್ ಮೆಂಡನ್ ಸರ್ ಅವರು ತುಂಬಾ ಹುಷಾರಿಲ್ಲದೆ ಗುಣ ಆಗಿದ್ರಲ್ಲ, ನೀವು ಯಾವ ಮೆಡಿಸಿನ್ ತಗೊಳ್ತೀರ ಅಂತ ಹೇಳಿ ಅವ್ರ ಹತ್ರ ನಾನೇ ಹೋಗಿ ಕೇಳಿ ಕೇಳ್ದಾಗ ಅದು ಮೆಡಿಸಿನ್ ಅಲ್ಲ ಮರ್ರೆ, ಈ ತರ ಈ ತರ ಅಂತ ಹೇಳಿ ಅವರು ಆಮೇಲೆ ನಮ್ಮನೆ ಬಂದು ರಾಘವೇಂದ್ರ ಶೆಟ್ಟಿಗಾರ್ ಸರ್ ಅವರು ಬಂದು ಹಾಕಿದ್ರು. ನಮ್ ತಾಯಿ ಹದಿನೆಂಟು ಇಪ್ಪತ್ತು ದಿವಸದಲ್ಲೇ ಹುಷಾರಾಗಿ ಮೆಟ್ಲತ್ತೋದು, ಹೊರಗಡೆ ಬರೋದು, ತಿರುಗೋದು, ಈಗ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ. ಚೆನ್ನಾಗಂತ ಹೇಳಿದ್ರೆ ಭಾರಿ ಖುಷಿ, ಭಾರಿ ಖುಷಿಯಲ್ಲಿದ್ದಾರೆ. ಅದಾದ್ಮೇಲೆ ನಮ್ಮ ಮಿಸ್ಸಸ್ಸಿಗೆ ಆ ಬೆಳಿಗ್ಗೆ ಎದ್ರ ಕೂಡಲೇ ದುಡ್ದಂಗ ಆಗ್ತಾ ಇತ್ತು, ತಲೆ ತಿರುಗ್ತಾ ಇತ್ತು. ಮತ್ತೆ ಇಲ್ಲಿ ಚೆಸ್ ಹತ್ರ ಒಂದು ಆಪರೇಷನ್ ಆಗಿ ಅವರಿಗೆ ಯಾವಾಗ್ಲೂ ಸುಡ್ತಾ ಇತ್ತು. ಆಸ್ಪತ್ರೆಗೆ ಹೋದ್ರೆ ಎರಡ್ ಸಾವಿರ ಮೂರ್ ಸಾವಿರ ಹಿಂಗೆಲ್ಲ ಖರ್ಚಾಗ್ತಾ ಇತ್ತು. ಈ ಮ್ಯಾಟ್ರಸ್ ಹಾಕದ್ಮೇಲೆ ಅದೆಲ್ಲ ಹೋಯ್ತು. ಈಗ ಈಗ ಯಾವ್ದು ಆಸ್ಪತ್ರೆಗೆ ಹೋಗ್ತಾ ಇಲ್ಲ, ಎಲ್ಲೂ ಇಲ್ಲ, ಬಾರಿ ಕ್ಲಿಯರ್ ಆಗಿದೆ. ಮತ್ತೆ ನಾನು K S R T C ಓಲೋದೆಲ್ಲ ಇದ್ದು ರಿಟೈರ್ಡ್ ಆಗಿದ್ದು. ಈಗ ನನ್ಗೂ ನನ್ಗೆ ಏನ್ ಪ್ರಾಬ್ಲಮ್ ಇರ್ಲಿಲ್ಲ, ಆದ್ರೆ ಮುಂದೆ ಬರಬಾರ್ದು ಅಂತ ಹೇಳಿ ನಾನು ಹಾಕೊಂಡೆ. ಈಗ ಅದನ್ನ ಯೂಸ್ ಮಾಡಿ ತುಂಬಾ ಚೆನ್ನಾಗಿದ್ದೀವಿ. ಇದು ಈ ಪ್ರಾಡಕ್ಟ್ ಕೊಟ್ಟಿದ್ದಕ್ಕೆ ಮಾಡಿದವರಿಗೆ ಸಾಗರ್ ಜೋಶಿ ಅವರಿಗೂ ತುಂಬಾ ತುಂಬಾ ಧನ್ಯವಾದ ಹೇಳ್ಬೇಕು ಸರ್. ತುಂಬಾ ತುಂಬಾ thanks sir.